ಯೆಹೆಜ್ಕೇಲನ ಪುಸ್ತಕ 36ನೇ ಅಧ್ಯಾಯ 25ನೇ ವಚನ ಓದುತ್ತಿದ್ದೇನೆ. ನಿಮ್ಮ ಅಪವಿತ್ರತೆಯು ತೊಲಗಿ ಹೋಗುವ ಹಾಗೆ ನಾನು ನಿಮ್ಮ ಮೇಲೆ ಶುದ್ಧ ಜಲವನ್ನು ಪ್ರೋಕ್ಷಿಸುವೆನು. ನಿಮಗೆ ಅಂಟಿಕೊಂಡಿರುವ ಅಪವಿತ್ರತೆ ಪೂರ್ತಿಯಾಗಿ, ಕೇವಲ ಅರ್ಧ ಅಷ್ಟೇ ಅಲ್ಲ. ನಾನು ಪ್ರಕಟಿಸುವಂತಹ ನನ್ನ ಕರ್ತನಾದ ಯೇಸು ಕ್ರಿಸ್ತನು ಕೇವಲ ಅರ್ಧದಷ್ಟು ಬದಲಾಯಿಸುವ ಆತನಲ್ಲ, ಅರ್ಧ ಪರಿಶುದ್ಧಗೊಳಿಸಿ ಅರ್ಧ ಬಿಟ್ಟು ಬಿಡುವ ಆತನಲ್ಲ. ಬ್ರದರ್, ನನ್ನಲ್ಲಿ ಬಹಳ ಮಾರ್ಪಡುವಿಕೆ ಬಂದಿದೆ. ಯಾವ ಮಾರ್ಪಡುವಿಕೆ? ಕುಡಿಯೋದನ್ನು ಬಿಟ್ಟಿದ್ದೇನೆ, ಆದರೆ ಕೆಲವೊಂದು ಸಾರಿ ಸಿಗರೇಟ್ ಸೇದುತ್ತೇನೆ. ಈ ರೀತಿಯಾಗಲ್ಲ ದೇವರು ಮಾಡೋದು. ಮುಂಚೆ ಬಹಳಷ್ಟು ಸಿಗರೇಟ್ ಸೇದುತ್ತಾ ಇದ್ದೆ ಬ್ರದರ್, ಆದರೆ ಈಗ ಮಾರ್ಪಟ್ಟಿದ್ದೇನೆ. ಅಷ್ಟಕ್ಕೂ ಈಗ ಅವ್ರು ಮಾರ್ಪಟ್ಟಿದ್ದು ಹೇಗೆ ಗೊತ್ತಾ? ವಾರಕ್ಕೊಂದು ಸಾರಿ ಮಾತ್ರ ಸೇದುತ್ತೇನೆ ಅನ್ನುತ್ತಾರೆ. ವಾರಕ್ಕೊಂದು ಸಾರಿ ಕುಡಿಯುತ್ತಾ ಇದ್ದೇನೆ, ಮುಂಚೆ ಪ್ರತಿದಿನ ಕುಡಿಯುತ್ತಾ ಇದ್ದೆ. ಏನ್ ಮಾರ್ಪಡುವಿಕೆ ಬಂದಿದೆ ನೋಡ್ರಿ ನನ್ನ ಗಂಡನಲ್ಲಿ. ಯಾವ ಮಾರ್ಪಡುವಿಕೆ? ಮುಂಚೆ ಪ್ರತಿದಿನ ಸರಾಯಿ ಕುಡಿತಾ ಇದ್ದೀನಂತೆ. ಆ calvary ಟೆಂಪಲ್ಗೆ ಹೋದ ನಂತರ ವಾರಕ್ಕೊಂದು ಸಾರಿ ಗಂಡ ಕುಡಿಯುತ್ತಿದ್ದಾನೆಂದು ಹೇಳಿದ್ರಿ ಅಂದ್ಕೊಳ್ಳಿ, ಅದು ಮಾರ್ಪಡುವಿಕೆ ಅಲ್ಲ. ಅದರಲ್ಲೂ ಯೇಸು ಕೊಡುವ ಮಾರ್ಪಡುವಿಕೆ ಅಲ್ಲ. ಸಭೆಯೇ ಕೇಳ್ತಾ ಇದ್ದೀರಾ? ಒಂದೆರಡು ವೀಕ್ನೆಸ್ ಅಷ್ಟೇ ಉಳ್ಕೊಂಡಿವೆ, ಉಳಿದಿದ್ದೆಲ್ಲ ಸರಿ ಹೋಗಿವೆ ಎಂದು ಹೇಳೋದಾದ್ರೆ ನಡೆಯಲ್ಲ. ನನ್ನ ಯೇಸು ನಿಮಗೆ ಬದಲಾಯಿಸುವುದಾದರೆ, ಶುದ್ಧೀಕರಿಸುವುದಾದರೆ, ಪವಿತ್ರಗೊಳಿಸುವುದಾದರೆ ಪೂರ್ತಿಯಾಗಿ ಶುದ್ಧೀಕರಿಸುತ್ತಾರೆ ಎಂಬುದನ್ನು ಮರೆಯಬೇಡಿ. ಅಂಗಾಲು ಮೊದಲುಗೊಂಡು ನಡು ನತ್ತಿಯವರೆಗೂ ಸಂಪೂರ್ಣವಾಗಿ ಪರಿಶುದ್ಧಪಡಿಸುವಾತನೇ ನಾನು ಪ್ರಕಟಿಸುವಂತಹ ಕರ್ತನಾದ ಯೇಸು. ಒಂದು ವೇಳೆ ನಮ್ಮಲ್ಲಿ ಯಾವುದಾದರೂ ಪರಿಶುದ್ಧಪಡಿಸಲ್ಪಡದೇ ಇರುವುದಾದರೆ ಬೇಡಿಕೊಳ್ಳಿ. ದೇವರೇ, 90% ಕ್ಲೀನ್ ಆಗಿದ್ದೇನೆ, ಇನ್ನು ಕೇವಲ 10% ಉಳ್ಕೊಂಡಿದೆ ದೇವರೇ, ಅದರಿಂದ ಬಿಡಿಸಿ ಎಂದು ಬೇಡಿಕೊಳ್ಳಿ. ನನ್ನ ಯೇಸು ಶುದ್ಧೀಕರಿಸುತ್ತಾರೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಎಲ್ಲಾ ವಿಷಯಗಳಲ್ಲಿ ಶುದ್ಧೀಕರಣ ಹೊಂದಲು ಬಯಸುತ್ತಿದ್ದೇನೆ, ಸಂಪೂರ್ಣವಾಗಿ ಶುದ್ಧೀಕರಿಸಲ್ಪಡಲು ಆಶಿಸುತ್ತಿದ್ದೇನೆ, ಪರಿಪೂರ್ಣವಾಗಿ ಶುದ್ಧೀಕರಿಸಲ್ಪಡಬೇಕೆಂದು ಆಶಿಸುತ್ತಿದ್ದೇನೆ ಅನ್ನುವವರಿದ್ದೀರಾ? ಹಾಗಾದರೆ ನೀವು ಪ್ರಾರ್ಥಿಸುವುದಾದರೆ ನನ್ನ ಕರ್ತನು ನಿಮಗೆ ಸಂಪೂರ್ಣವಾಗಿ ಶುದ್ಧೀಕರಿಸುತ್ತಾನೆ. ನಿಮ್ಮಲ್ಲಿರುವ ಅಪವಿತ್ರತೆ ಎಲ್ಲವನ್ನೂ ತೆಗೆದುಹಾಕುತ್ತೇನೆ. ವಿಗ್ರಹ ಅನ್ನುವುದಾದರೆ ನೀವು ಆರಾಧಿಸುವುದು ಎಂದರ್ಥ. ಅಂದರೆ ಕೆಲವೊಂದು ಜನ ಕುಡುಕುತನವನ್ನು ಆರಾಧಿಸುತ್ತಾರೆ, ಅದಿಲ್ಲದೆ ಬದುಕಲಾರರು.
ಕೆಲವೊಂದು ಜನ ವೇಶ್ಯರನ್ನು ಆರಾಧಿಸ್ತಾರೆ, ಆ ವೇಷ ಇಲ್ಲದೆ ಬದುಕೋದಿಲ್ಲ. ಇನ್ನು ಕೆಲವರು ದುಡ್ಡನ್ನು ಆರಾಧಿಸ್ತಾರೆ, ಆ ದುಡ್ಡಿಲ್ಲದಿದ್ದರೆ ಬದುಕೋದಿಲ್ಲ. ಯೌವನದಲ್ಲಿರುವಂತಹ ಹುಡುಗ ಹುಡುಗಿಯರು ಯಾರನ್ನು ಇಷ್ಟಪಡುತ್ತಾರೋ ಅವನೇ ಸಮಸ್ತವಾಗಿರ್ತಾನೆ, ಅವಳೇ ಸಮಸ್ತವಾಗಿರ್ತಾಳೆ. ಅವಳನ್ನೇ ಆರಾಧಿಸ್ತಾ ಇರ್ತಾರೆ, ಅವನನ್ನೇ ಆರಾಧಿಸ್ತಾ ಇರ್ತಾರೆ. ವಿಗ್ರಹ ಅನ್ನುವಾಗ ನೀವು ಆರಾಧಿಸುವಂಥದ್ದಾಗಿದೆ. ಕೇಳ್ತಿದ್ದೇನೆ, ಈ ದಿನ ನಿಮ್ಮ ಜೀವಿತದಲ್ಲಿ ಯಾವುದನ್ನು ನೀವು ಹೆಚ್ಚಾಗಿ ಆರಾಧಿಸ್ತಾ ಇದ್ದೀರಿ, ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀರಿ, ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರಿ, ಹೆಚ್ಚಾಗಿ ತವಕಿಸುತ್ತಾ ಇದ್ದೀರಿ? ಯಾವುದಕ್ಕೋಸ್ಕರ ನೀವು ಹೆಚ್ಚಾಗಿ ಆತುರ ಪಡ್ತಾ ಇದ್ದೀರಿ? ಒಮ್ಮೆ ಆಲೋಚಿಸಿ. ನಿಜವಾಗ್ಲೂ ನಾವು ಆರಾಧಿಸಬೇಕಾದದ್ದು ಮನುಷ್ಯರನ್ನು ಸೃಷ್ಟಿ ಮಾಡಿರುವ ಸೃಷ್ಟಿಕರ್ತನಾದ ದೇವರನ್ನು. ಈ ಸೃಷ್ಟಿಯನ್ನೆಲ್ಲ ಸೃಷ್ಟಿ ಮಾಡಿರುವಂತಹ ದೇವರಿದ್ದಾರೆ, ಆತನಿಗೆ ನಾವು ಆರಾಧಿಸಬೇಕು ಎನ್ನುವುದನ್ನು ದೇವರು ಕೋರ್ತಿದ್ದಾರೆ. ಆದರೆ ಈ ದಿನ ನಮ್ಮ ಮಧ್ಯ ಸೃಷ್ಟಿಕರ್ತನಿಗಿಂತಲೂ ಅಧಿಕವಾಗಿ ನೀವು ಯಾವುದನ್ನೇ ಪ್ರೀತಿಸುವುದಾದರೆ ಅದೇ ನಿಮಗೆ ವಿಗ್ರಹವಾಗಿರುತ್ತೆ. ಆ ವಿಗ್ರಹವೇ ನಿಮ್ಮ ಜೀವಿತದಲ್ಲಿ ಪವಿತ್ರತೆ ಇಲ್ಲದಂತೆ ಮಾಡುತ್ತೆ. ಈಗ ತಾನೇ ಹೇಳಿದ್ದೇನಲ್ಲವೇ, ಕುಡುಕನು ತಾನು ಕುಡಿಯುವುದರಿಂದ ಅವನ ಶರೀರವು ಅಪವಿತ್ರವಾಗುತ್ತೆ, ಪರಿಶುದ್ಧತೆಯನ್ನು ಕಳೆದುಕೊಳ್ಳುತ್ತಿದ್ದಾನೆ. ವ್ಯಭಿಚಾರ ಮಾಡುವವನು ತನ್ನ ಶರೀರವನ್ನು ಹಾಳು ಮಾಡಿಕೊಳ್ತಾ ಇದ್ದಾನೆ, ಪವಿತ್ರತೆಯನ್ನು ಕಳ್ಕೊಳ್ಳುತ್ತಿದ್ದಾನೆ. ಫ್ರೆಂಡ್ಶಿಪ್ ಎಂದು ಹೇಳಿ, ಲವ್ವರ್ ಎಂದು ಹೇಳಿ, ಪ್ರೀತಿ ಎಂದು ಹೇಳಿ, ಹುಡುಗನೊಂದಿಗೆ ಹುಡುಗಿಯೊಂದಿಗೆ ಇಷ್ಟ ಬಂದಂತೆ ತಿರುಗಾಡಿ ರಹಸ್ಯ ಸ್ಥಳಗಳನ್ನು ಕಂಡುಕೊಂಡು ಇಷ್ಟ ಬಂದಂತೆ ಜೀವಿಸುವವರು ಏನ್ ಮಾಡ್ತಿದ್ದಾರೆ ಹೇಳಿ? ತಮ್ಮ ಶರೀರವನ್ನು ಹಾಳು ಮಾಡಿಕೊಳ್ತಿದ್ದಾರೆ, ಅಪವಿತ್ರಪಡಿಸಿಕೊಳ್ತಿದ್ದಾರೆ. ದುಡ್ಡು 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 ಅಂತ ಹೇಳಿ ದುಡ್ಡಿಗೋಸ್ಕರ ಗೊಬ್ಬು ಕೆಲಸ ಮಾಡುವಂಥವ್ರು ಏನ್ ಮಾಡ್ತಿದ್ದಾರೆ ಹೇಳಿ? ಆ ದುಡ್ಡನ್ನೇ ವಿಗ್ರಹವೆಂದು ಭಾವಿಸ್ತಿದ್ದಾರೆ. ಅದಕ್ಕೆ ದೇವರು ಹೇಳ್ತಿದ್ದಾರೆ, ಯಾವುದನ್ನು ನೀವು ಹೆಚ್ಚಾಗಿ ಇಷ್ಟಪಟ್ಟು ಹೆಚ್ಚಾಗಿ ಪ್ರೀತಿಸಿ ನಿಮ್ಮ ಶರೀರದಲ್ಲಿರುವ ಪವಿತ್ರತೆಯನ್ನು ಹಾಳು ಮಾಡಿಕೊಳ್ಳುತ್ತೀರೋ ಅದನ್ನೇ ನಾನು ನಿಮ್ಮಿಂದ ತೊಲಗಿಸಿ ಬಿಡುತ್ತೇನೆ. ಆ ವಚನ ಓದುತ್ತೇನೆ ನೋಡಿ. ನಿಮ್ಮ ವಿಗ್ರಹಗಳಿಂದ ನಿಮಗೆ ಉಂಟಾದ ಅಪವಿತ್ರತೆ ಎಲ್ಲವನ್ನೂ ತೆಗೆದುಹಾಕುತ್ತೇನೆ ಅನ್ನುತ್ತಾರೆ. ಈ ದಿನ ನಮ್ಮ ಜೀವಿತದಲ್ಲಿ ಇರುವಂತಹ ಅಪವಿತ್ರತೆ ಎಲ್ಲವನ್ನೂ ನನ್ನ ದೇವರು ತೆಗೆದುಹಾಕಬೇಕು ಎಂದು ಆಶಿಸುವಂಥವರಿದ್ರೆ ಕೈ ತೋರಿಸ್ತೀರಾ? ಯಶ್, ದೇವರೇ, ನನ್ನೊಳಗಡೆ ಇರುವ ಅಪವಿತ್ರತೆ ಎಲ್ಲವನ್ನೂ ತೆಗೆದುಹಾಕು ದೇವರೇ ಎಂದು ಬೇಡಿಕೊಳ್ಳುವುದಾದರೆ ನನ್ನ ಕರ್ತನು ನಮ್ಮಲ್ಲಿರುವ ಅಪವಿತ್ರತೆ ಎಲ್ಲವನ್ನೂ ತೆಗೆದುಹಾಕುವುದಕ್ಕಾಗಿ ಶಕ್ತನಾಗಿದ್ದಾನೆ. ಮೊದಲನೇದಾಗಿ ಶುದ್ಧ ಜಲವನ್ನು ಪ್ರೋಕ್ಷಿಸುತ್ತೇನೆ ಅನ್ನುತ್ತಾರೆ. ಎರಡನೇದಾಗಿ ನಿಮ್ಮೊಳಗಿರುವ ಅಪವಿತ್ರತೆ ಎಲ್ಲವನ್ನು ತೆಗೆದುಹಾಕುತ್ತೇನೆ ಅನ್ನುತ್ತಾರೆ. ಮೂರನೇದಾಗಿ ನೂತನ ಹೃದಯವನ್ನು ಕೊಡ್ತೇನೆ. ಏನ್ ಕೊಡ್ತಾರಂತೆ? ನೂತನ ಹೃದಯವನ್ನು ನಿಮಗೆ ಕೊಡ್ತೇನೆ ಅನ್ನುತ್ತಾರೆ. ನಿಮಗೆ ನೆನಪಿದೆಯಾ, ಒಮ್ಮೆ ಒಂದು ಸ್ಟೋರಿ ಹೇಳಿದೆ ನಾನು.
ಒಂದೂರಲ್ಲಿ ಒಬ್ಬ ಐಶ್ವರ್ಯವಂತನಿದ್ದ. ಆ ಐಶ್ವರ್ಯವಂತನಿಗೆ ಪಶುಗಳಂದ್ರೆ ಬಹಳ ಇಷ್ಟ. ಬಗೆ ಬಗೆಯ ಪ್ರಾಣಿಗಳನ್ನು ಅವನು ಸಾಕಿದ. ಈ ವ್ಯಕ್ತಿ ಮತ್ತು ಅವನ ಮನೆಯಲ್ಲಿ ಕೆಲಸ ಮಾಡುವವನು ಇಬ್ಬರು ಈವ್ನಿಂಗ್ ವಾಕ್ಗೆ ಹೋಗುತ್ತಿರುವಾಗ ಆ ದಾರಿ ಪಕ್ಕದಲ್ಲಿಯೇ ಒಂದು ಚರಂಡಿ ಕೂಡ ಇತ್ತು. ಆ ಮುರುಕಿ ಚರಂಡಿಯೊಳಗಡೆ ಒಂದು ಹಂದಿ ಅಬ್ಬಾ ಬಹಳ ಉರುಳಾಡ್ತಾ ಇತ್ತು. ಎಷ್ಟೋ ಹಾಯಾಗಿ ಉರುಳಾಡ್ತಾ ಇತ್ತು ಆ ಚರಂಡಿಯೊಳಗಡೆ. ಆ ಹಂದಿಯನ್ನು ನೋಡಿರುವ ಈ ವ್ಯಕ್ತಿಗೆ ಒಂಥರ ಅನಿಸುತ್ತೆ, ನನ್ನ ಮನೆಯಲ್ಲಿ ಎಲ್ಲಾ ಪ್ರಾಣಿಗಳಿವೆ, ಆದರೆ ಈ ಹಂದಿ ಇಲ್ವಲ್ಲ ಎಂದು ಯೋಚಿಸಿ ತನ್ನ ಪಕ್ಕದಲ್ಲೇ ಇದ್ದ ಕೆಲಸಗಾರನಿಗೆ ಕರೆದು, ನೋಡಪ್ಪ, ನೀನು ಹೋಗಿ ಆ ಹಂದಿಯನ್ನು ಹಿಡಿದು ತಾ ಅನ್ನುತ್ತಾನೆ. ಯಾಕೆ ಸಾರ್ ಎಂದು ಕೇಳ್ದ. ನಾವು ಹಂದಿಯನ್ನು ಕೂಡ ಸಾಕೋಣ ಅಂದ. ಆಗ ಆ ಕೆಲಸಗಾರನು ಹೇಳ್ತಾನೆ, ನಮ್ಮ ಮನೆಯಲ್ಲಿ ಕೋಳಿ ಇದೆ, ಸಾಕುತ್ತಿದ್ದೇವೆ, ನಾಯಿ ಇದೆ, ಸಾಕುತ್ತಿದ್ದೇವೆ, ಮೊಲ ಇವೆ, ಸಾಕುತ್ತಿದ್ದೇವೆ, ಹಂದಿ ಯಾಕೆ ಬೇಕು ಸಾರ್ ಅಂದ. ಹಂದಿ ಅಷ್ಟಕ್ಕೂ ಸಾಕುವಂತಹ ಪ್ರಾಣಿ ಅಲ್ಲ ಸಾರ್ ಎಂದು ಹೇಳ್ದ. ಅದರ ತಂಟೆಗೆ ಹೋಗಬೇಡಿ ಎಂದು ಹೇಳಿದ್ರೆ, ಅದೇನೋ ಅಪ್ಪ, ನನಗೆ ಅದನ್ನು ನೋಡಿದ್ರೆ ಅದನ್ನು ಕೂಡ ಮನೆಗೆ ಒಯ್ದು ಸಾಕೋಣ ಅನಿಸುತ್ತಾ ಇದೆ, ಮೊದಲು ಅದನ್ನು ಹೊರಗೆ ತಕೊಂಡು ಬಾ ಎಂದು ಹೇಳಿದಾಗ ಈಗ ಸುಲಭವಾಗಿ ಹೊರಗಡೆ ಬರುತ್ತೋ? ಆ ಕೆಲಸಗಾರ ಎಷ್ಟೋ ಕಷ್ಟಪಡ್ತಾನೆ, ಅದನ್ನು ಮನೆಗೆ ಕರ್ಕೊಂಡು ಹೋಗುವುದಕ್ಕೆ ಶತವಿಧದಲ್ಲಿ ಪ್ರಯತ್ನ ಪಡ್ತಾನೆ. ಮನೆಗೆ ತಕೊಂಡು ಬಂದ ನಂತರ ಯಜಮಾನ ಹೇಳ್ತಾನೆ, ನೋಡಪ್ಪ, ಆ ಹಂದಿಯನ್ನು ನನ್ನ ಬಾತ್ರೂಮ್ ಒಳಗಡೆ ತಗೊಂಡು ಹೋಗಿ ಚೆನ್ನಾಗಿ ಶಾಂಪೂ ಹಾಕಿ, ಚೆನ್ನಾಗಿ ಸೋಪಿನಿಂದ ತೊಳೆದು, ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿ, ನನ್ನ ಟರ್ಕಿ ಟವಾಲ್ನಿಂದಲೇ, ಯಾರ ಟವಾಲ್ನಿಂದ? ನನ್ನ ಟರ್ಕಿ ಟವಾಲ್ನಿಂದಲೇ ಅದನ್ನು ಚೆನ್ನಾಗಿ ಒರೆಸಿ ಕುತ್ತಿಗೆಗೆ ಬೆಲ್ಟ್ ಹಾಕಿ ನನ್ನ ಬೆಡ್ ಮೇಲೆ ಮಲಗುವಂತೆ ಮಾಡು. ಇದನ್ನು ಕೇಳಿದ ಅವನಿಗೆ ಎಷ್ಟು ಕೋಪ ಬರುತ್ತೆ ಗೊತ್ತಾ? ಜೀವನದಲ್ಲಿಯೇ ಇಲ್ಲಿಯವರೆಗೂ ಯಾವತ್ತೂ ನಿಮ್ಮ ಸೋಪು ನಾನು ಬಳಸಲಿಲ್ಲ, ನಿಮ್ಮ ಟರ್ಕಿ ಟವಲ್ ತಂಟೆಗೆ ಹೋಗ್ಲಿಲ್ಲ. ನಾವು ಬೆಡ್ರೂಮ್ ಒಳಗಡೆ ಬರೋಣ ಅಂದ್ರೆ ಭಯ ಅನಿಸುತ್ತೆ. ಅಂಥದರಲ್ಲಿ ಈ ಹಂದಿಗೆ ನಿಮ್ಮ ಸೋಪ್ ಹಚ್ಚಬೇಕು, ಈ ಹಂದಿಗೆ ನಿಮ್ಮ ಟರ್ಕಿ ಟವಲಿಂದ ಒರೆಸಬೇಕು, ಈ ಹಂದಿಗೆ AC room ಬೇಕಾ, ಅದು ಕೂಡ ನಿಮ್ಮ ಬೆಡ್ ಮೇಲೆ ಇರಬೇಕಾ? ಆ ಹಂದಿಗೆ ನೋಡಿದ್ರೆ ಇವನಿಗೆ ಎಷ್ಟೋ ಹೊಟ್ಟೆ ಕಿಚ್ಚುಂಟಾಗತ್ತೆ. ಕೆಲಸಕ್ಕೆ ಬಾರದ ಹಂದಿಯೇ, ನಿನಗೆ ಎಂತಹ ಭೋಗ ಇದೆ, ಆ ರಾಜಭೋಗ ನಿನಗೆ. ಸಂಜೆ ಆದ ಕೂಡಲೇ ಆ ಐಶ್ವರ್ಯವಂತನು, ಹಂದಿ ಮತ್ತು ಕೆಲಸಗಾರನು ಈವ್ನಿಂಗ್ ವಾಕ್ಗಾಗಿ ಹೊರಟರು ಪ್ರಿಯರೇ. ಈವ್ನಿಂಗ್ ವಾಕ್ಗಾಗಿ ಆ ಹಂದಿ ಕೊರಳಿಗೆ ಚೈನ್ ಕಟ್ಟಿ ಆರಾಮಾಗಿ ನಡ್ಕೊಂಡು ಹೋಗ್ತಿದ್ದಾನೆ. ಕಮ್ ಕಮ್ ಹಂದಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾನೆ. ಅದು ಚೆನ್ನಾಗಿ ಹಿಂಬಾಲಿಸುತ್ತಾ ಇದೆ. ಊರು ಜನ ಎಲ್ಲ ಅದನ್ನೇ ಗಮನಿಸ್ತಾ ಇದ್ದಾರೆ. ಅದು ತನ್ನ ಯಜಮಾನನೊಂದಿಗೆ ಜೊತೆಯಲ್ಲಿಯೇ ಚೆನ್ನಾಗಿ ಬರುತ್ತಾ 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 ಇರುವಾಗ ಕೊನೆಯಲ್ಲಿ ಆ ಚರಂಡಿ ಒಂದು 100 ಹೆಜ್ಜೆ ಮುಂದೆ ಇರೋಷ್ಟೊತ್ತಿಗೆ ಇದಕ್ಕೆ ಸೆಳೆಯಿತು. ಏನು ಸೆಳೆಯಿತು? ಮನಸ್ಸು. ಇಲ್ಲೆಲ್ಲೋ ನನಗೆ ಬೇಕಾದದಿದೆ ಎಂದು. ಯಾವಾಗ ಆ ಒಂದು ಚರಂಡಿಯ ಹತ್ತಿರಕ್ಕೆ ಯಜಮಾನ ನಡೆದುಕೊಂಡು ಹೋದನೋ, ಇನ್ನಷ್ಟೇ ಪ್ರಿಯರೇ, ಕುತ್ತಿಗೆ ಹೀಗೆ ಮಾಡಿ ಬಿಡಿಸಿಕೊಂಡಿತು. ಒಂದೇ ಸಮನೆ ಈ ಸ್ವಿಮ್ಮಿಂಗ್ ಪೂಲಲ್ಲಿ ಡೈವಿಂಗ್ ಮಾಡ್ತಾರಲ್ಲವೇ, ಹಾಗೆ ಡೈ ಮಾಡಿತು ಪ್ರಿಯರೇ. ಆ ರೀತಿಯಾಗಿ ಚರಂಡಿಯೊಳಗಡೆ ಬಿದ್ದಿತು. ಯಜಮಾನನಿಗೆ ಬಹಳ ಬಾಧೆ ಅನಿಸಿತು. ಹಿಂದ್ಗಡೆ ಇರುವ ಕೆಲಸಗಾರನಿಗೂ ಬಹಳ ಬೇಸರವಾಯಿತು.
ಇದಕ್ಕೆ ಸೋಪ್ ಹಾಕದೆ, ಶಾಂಪೂ ಹಚ್ಚದೆ, ಟರ್ಕಿ ಟವಲಿಂದ ಒರೆಸದೆ ಮತ್ತೆ ಹೋಗಿ ಚರಂಡಿಯಲ್ಲಿ ಬಿತ್ತಲ್ಲವೇ? ಆ ನಂತರ ಯಜಮಾನನಿಗೆ ಬನ್ನಿ ಸರ್ ಹೋಗೋಣ ಅಂತ ಅಂದಾಗ, ಹಾಗಲ್ಲಪ್ಪ, ನಾನು ಬಹಳವಾಗಿ ಪ್ರೀತಿಸಿದ ಈ ಹಂದಿ ಈಗ ಮತ್ತೆ ಚರಂಡಿಯೊಳಗಡೆ ಬಿತ್ತಲ್ಲವೇ, ಹಾಗಾದ್ರೆ ಏನ್ ಮಾಡೋಣ ಅಂತೀರಿ? ಏನ್ ಮಾಡೋಣ ಅಂತ ಕೇಳ್ತೀಯಾಕೆ, ಅದನ್ನು ಮತ್ತೆ ಹೊರಗೆ ತಾ ಅಂದ. ನಾನು ಹೇಳಿದ್ದೇನಲ್ಲ ಸಾರ್, ಇದು ಹಂದಿ, ಹಂದಿಯಾಗಿರೋದ್ರಿಂದ ಹಂದಿ ಸ್ವಭಾವ ಅದರಲ್ಲಿದೆ, ಚರಂಡಿ ಒಳಗಡೆನೇ ಇರುತ್ತೆ, ಹೊರಗೆ ಬಂದ್ರು ಮತ್ತೆ ಒಳಗೆ ಹೋಗುತ್ತೆ, ಬನ್ನಿ ಹೋಗೋಣ. ಇಲ್ಲಪ್ಪ, ಅದನ್ನು ಆ ರೀತಿಯಾಗಿ ಬಿಟ್ಟು ಹೋಗ್ಲಿಕ್ಕೆ ನನ್ನ ಮನಸ್ಸು ಒಪ್ಪುತ್ತಾ ಇಲ್ಲ, ಮತ್ತೆ ಅದನ್ನು ಹೊರಗೆ ತಾ ಅಂದಾಗ ಅವನಿಗೆ ಬಹಳ ಕೋಪ ಬಂತು. ಮತ್ತೆ ಮನೆಗೆ ತಗೊಂಡು ಹೋಗ್ತಾನೆ, ಮತ್ತೆ ಶುಭ್ರವಾಗಿ ತೊಳೆಯುತ್ತಾನೆ, ಮತ್ತೆ ಕೊರಳಿಗೆ ಪಟ್ಟಿ, ಚೈನು, ಮತ್ತೆ ಈವ್ನಿಂಗ್ ವಾಕ್ ಹೋದ್ರು, ಮತ್ತೆ ಚರಂಡಿಯೊಳಗಡೆ ಬಿತ್ತು, ಮತ್ತೆ ಕೆಲಸಗಾರನು ಹೊರಗೆ ತೆಗೆದು. ಇದು ಸಾಧಾರಣ ಕೆಲಸ ಆಗ್ಬಿಟ್ಟಿತ್ತು. ಈ ದಿನ ಈ ಉಪಮಾನವನ್ನು ಕೇಳುತ್ತಿರುವ ಸಹೋದರ ಸಹೋದರಿಯರೇ, ಅರ್ಥವಾಗುತ್ತಿದೆಯಾ ನಿಮಗೆ? ನಾವು ಹಂದಿಗಿಂತಲೂ ಹೀನವಾಗಿ ಜೀವಿಸಿದವರಾಗಿದ್ದೆವು. ಯಾವಾಗ ನೋಡಿದ್ರೂ ಕೂಡ ಪಾಪ ಮಾಡಲು ತವಕಿಸಿದವರಾಗಿದ್ದೆವು. ಸಾಯಂಕಾಲ ಆದ್ರೆ ಸಾಕು, ಸರಾಯ್ ದುಕಾನಿಗೆ ಓಡೋಡಿ ಹೋಗ್ತಿದ್ದೆವು. ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ಯಾವ ಪಾಪಕ್ಕೆ ನೀವು ಬಂಧಿತರಾಗಿ ದೇವರು ನೋಡ್ತಿದ್ದಾರೆಂದು ಗೊತ್ತಿದ್ರೂ ಕೂಡ, ದೇವರ ಮನಸ್ಸಿಗೆ ನೋವಾಗುತ್ತೆ ಎಂದು ಅರಿತರೂ ಕೂಡ, ನೀವು ಮಾಡ್ತಿರೋದು ತಪ್ಪು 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 ಎಂದು ನಿಮ್ಮ ಮನಸಾಕ್ಷಿ ನಿಮ್ಮನ್ನು ಗದರಿಸಿದರೂ ಕೂಡ ಮಾತು ಕೇಳಲಾರದೆ ಆ ಪಾಪಕ್ಕೆ ಒಳಗಾಗಿರುವಂತಹ ಆ ಹಂದಿಯ ಸ್ವಭಾವ ನಮ್ಮಲ್ಲಿ ಎಷ್ಟು ಜನರಿಗಿಲ್ಲ ಅಂತೀರಿ? ಖಚಿತವಾಗಿ ನಮ್ಮಲ್ಲಿಯೂ ಇದೆ. ಆದಾಗಿಯೂ ಆ ಯಜಮಾನನು ಆ ಹಂದಿಯನ್ನು ಪ್ರೀತಿಸಿದ ಪ್ರಕಾರವೇ ಪರಲೋಕದ ಯಜಮಾನನು ನಿಮ್ಮನ್ನು ನನ್ನನ್ನು ಪ್ರೀತಿಸುತ್ತಲೇ ಬಂದ, ಈಗಲೂ ಪ್ರೀತಿಸುತ್ತಲೇ ಇದ್ದಾನೆ. ಒಂದು ದಿನ ಆ ಮನೆಗೆ ಉಳಿದ ಬೇರೆ ಪ್ರಾಣಿಗಳಿಗೆ ಚಿಕಿತ್ಸೆ ಕೊಡುವುದಕ್ಕಾಗಿ ವೆಟರ್ನರಿ ಡಾಕ್ಟರ್ ಬಂದರು. ಮನೆ ಯಜಮಾನನೇನು ಬಹಳ ಚಿಂತಿಸುತ್ತಾ ದುಃಖದಿಂದ ಕೂತ್ಕೊಂಡಿದ್ದ. ಯಾವಾಗಲೂ ಹ್ಯಾಪಿಯಾಗಿ ಸಂತೋಷವಾಗಿರುವಂತಹ ಯಜಮಾನ ಈಗ ದುಃಖದಿಂದಿರೋದನ್ನು ನೋಡಿ ಆ ಡಾಕ್ಟರ್ ಕೇಳ್ತಾರೆ, ಏನ್ ಸಾರ್, ಯಾಕೆ ವಿಚಿತ್ರವಾಗಿದ್ದೀರಿ? ಯಾವಾಗಲೂ ಹ್ಯಾಪಿಯಾಗಿರುವ ನೀವು ಯಾಕೆ ಅಷ್ಟು ಡಲ್ಲಾಗಿ, ಯಾಕೆ ಅಷ್ಟು ಸ್ಯಾಡ್ ಆಗಿದ್ದೀರಿ ಅಂದಾಗ ಆಗ ಯಜಮಾನ ಹೇಳ್ತಾನೆ, ಏನ್ ಹೇಳನ್ನುತ್ತೀರಿ ಡಾಕ್ಟ್ರೇ, ನಾನು ಒಂದು ಹಂದಿಯನ್ನು ಪ್ರೀತಿಸಿದೆ. ಏನನ್ನು ಪ್ರೀತಿಸಿದನಂತೆ? ನಾನು ಒಂದು ಹಂದಿಗೆ ಪ್ರೀತಿಸಿದೆ, ಅದಕ್ಕೆ ನನ್ನ ಸೋಪೆ ಕೊಟ್ಟೆ, ನನ್ನ ಶಾಂಪುವನ್ನೇ ಕೊಟ್ಟೆ, ನನ್ನ ಟರ್ಕಿ ಟವಲನ್ನೇ ಕೊಟ್ಟೆ, ನನ್ನ ಬೆಡ್ರೂಮ್ ಕೊಟ್ಟೆ, ನನ್ನ ಬೆಡ್ಡನ್ನೇ ಕೊಟ್ಟೆ. ನನ್ನ ಪ್ರೀತಿಯನ್ನು ಅದೇನೋ ಅರ್ಥ ಮಾಡಿಕೊಳ್ಳುತ್ತಾ ಇಲ್ಲ. ಅದು ನನ್ನೊಂದಿಗಿರಬೇಕು, ಯಾವಾಗಲೂ ಇರಬೇಕೆಂದು ಆಶಿಸಿದೆ, ಆದರೆ ಅದು ನನಗೆ ಅರ್ಥ ಮಾಡಿಕೊಳ್ತಾ ಇಲ್ಲ ಅಂದ. ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ದೇವರು ಈ ಸಮಯದಲ್ಲಿ ಮಾತಾಡ್ತಿದ್ದಾರೆ. ಯಾರೊಂದಿಗೆ?
ಹೇಳ್ರಿ, ನಿಮ್ಮೊಂದಿಗೆ. ನಿಮ್ಮನ್ನು ಪ್ರಾಣ ಕೊಡುವಷ್ಟು ಆತನು ಪ್ರೀತಿಸಿದ್ದಾನೆ. ಆತನಿಗಿರುವ ಸಮಸ್ತವನ್ನೆಲ್ಲ ನಿಮಗೋಸ್ಕರ ಕೊಟ್ಟಿದ್ದಾನೆ. ನಿಮಗೋಸ್ಕರ ಆತನು ತನ್ನ ರಾಜ್ಯವನ್ನೇ ಬಿಟ್ಟಿದ್ದಾನೆ, ಸಿಂಹಾಸನವನ್ನೇ ಬಿಟ್ಟಿದ್ದಾನೆ, ದೇವರಿಗೆ ಸರಿಸಮಾನನಾಗಿರುವ ಭಾಗ್ಯವನ್ನೇ ಬಿಟ್ಟು ಬಿಟ್ಟಿದ್ದಾನೆ. ನಿಮಗೋಸ್ಕರವೇ, ನನಗೋಸ್ಕರವೇ ಆತನು ಪರಲೋಕವನ್ನು ಬಿಟ್ಟು ದಾಸನ ಸ್ವರೂಪವನ್ನು ಧರಿಸಿ ತನ್ನನ್ನು ತಾನು ಖಾಲಿ ಮಾಡಿಕೊಂಡು, ಬರಿದು ಮಾಡಿಕೊಂಡು, ಈ ಲೋಕದಲ್ಲಿ ಕನಿಷ್ಠ ಜನಿಸುವುದಕ್ಕೂ ಕೂಡ ಸ್ಥಳವಿಲ್ಲದಂತಹ ದೀನನಂತೆ ಪಶುವಿನ ಕೊಠಡಿಯಲ್ಲಿ ಜನಿಸಿದ. ನಿಮಗೋಸ್ಕರವೇ ಶ್ರೇಷ್ಠವಾದ ಸಂದೇಶಗಳನ್ನು ಸಾರಿದ. ನಿಮಗೋಸ್ಕರವೇ 3.5 ವರ್ಷ ದೊಡ್ಡ ಸೇವೆ ಮಾಡಿದನು. ನಿಮಗೋಸ್ಕರವೇ ಮುಖದ ಮೇಲೆ ಉಗುಳಿಸಿಕೊಂಡನು. ನಿಮಗೋಸ್ಕರವೇ ಮುಖದ ಮೇಲೆ ಏಟು ತಿಂದನು. ನಿಮಗೋಸ್ಕರವೇ ಅನ್ಯಾಯದ ತೀರ್ಪನ್ನು ಹೊಂದಿಕೊಂಡ. ನಿಮಗೋಸ್ಕರವೇ ಯೆರೂಸಲೇಮಿನ ಬೀದಿಗಳಲ್ಲಿ ಶಿಲುಬೆಯನ್ನು ಹೊರಿದ. ನಿಮಗೋಸ್ಕರವೇ ಕಾಲುಗಳಿಂದ ಒದೆಯುವಾಗ ಗಾಯ ಅನುಭವಿಸಿದ. ನಿಮಗೋಸ್ಕರವೇ ಅವಮಾನಪಡಿಸಲ್ಪಟ್ಟನು, ನಿಂದಿಸಲ್ಪಟ್ಟನು, ಹಾಸ್ಯಕ್ಕೆ ಗುರಿಯಾದ. ನಿಮಗೋಸ್ಕರವೇ ಶಿಲುಬೆಗೆ ಹಾಕಲ್ಪಟ್ಟ. ನಿಮಗೋಸ್ಕರವೇ 3 ಮಳೆಗಳ ಮೇಲೆ ನೇತಾಡಿದ. ಆಕಾಶಕ್ಕೂ ಭೂಮಿಗೂ ಮಧ್ಯ, ಇಬ್ಬರ ಕಳ್ಳರ ಮಧ್ಯ ನಿಮಗೋಸ್ಕರವೇ ಯೇಸು ಮರಣ ಹೊಂದಿದ್ದಾರೆ. ಆತನು ಮರಣ ಹೊಂದಿದ ನಂತರ ಹೋಗಿ ಈಟಿಯಿಂದ ಪೊಕ್ಕೆಯಲ್ಲಿ ತಿವಿದರೆ ಆತನ ಶರೀರದೊಳಗಿಂದ ನೀರು ಬಂದಿತಂತೆ ಪ್ರಿಯರೇ. ಅಂದರೆ ಅರ್ಥ ಗೊತ್ತಾ? ಕೊನೆಯ ರಕ್ತದ ಹನಿ ಸುರಿಯಲ್ಪಡುವಷ್ಟರ ಮಟ್ಟಿಗೆ ನಿಮ್ಮನ್ನು ನನ್ನನ್ನು ಆತನು ಪ್ರೀತಿಸಿದ್ದಾನೆ. ನಮ್ಮ ಕಣ್ಮುಂದೆ ನಮ್ಮ ಮಗ ಏನಾದರೂ ಜಾರಿ ಬಿದ್ದಾನೆ ಅಂದ್ಕೊಳ್ಳಿ, ನಾವು ಮಗನೇ ಪೆಟ್ಟ ಏನಾದರೂ ಆಯ್ತಾ ಅಂದಾಗ ಇಲ್ಲ ಮಮ್ಮಿ ಅಂದ್ರೆ ಸಾಕಪ್ಪ ಅಂದುಕೊಳ್ತೇವೆ. ಮಗನು ಬಿದ್ದಾಗ ಒಂದು ವೇಳೆ ಕಾಲಿನಿಂದಾಗಲಿ ಅವನ ಕೈಯಿಂದಾಗಲಿ ಸ್ವಲ್ಪ ರಕ್ತ ಏನಾದರೂ ಸುರಿದ್ರೆ ತಂದೆಯ ಹೃದಯ, ತಾಯಿಯ ಹೃದಯ ಎಷ್ಟೋ ನೊಂದುಕೊಳ್ಳುತ್ತೆ. ಯಾಕೆಂದರೆ ಅಲ್ಲಿ ರಕ್ತ ಸುರಿಯಲ್ಪಡ್ತಾ ಇರುತ್ತೆ, ಕಟ್ಟಾಗಿರುತ್ತೆ. ತಕ್ಷಣ ಹೋಗಿ ನೋಡಿದ್ರೆ ಅಲ್ಲಿ ರಕ್ತ ಸುರಿತಾ ಇರುತ್ತೆ. ಆಗ ನಿಮ್ಮ ಹೃದಯ ನೊಂದುಕೊಳ್ಳುತ್ತೆ, ಯಾಕೆಂದರೆ ರಕ್ತವು ಪ್ರಾಣವಾಗಿದೆ. ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತನ ಶರೀರವನ್ನೆಲ್ಲ ಪೂರ್ತಿಯಾಗಿ ಜಜ್ಜಿ ಹಾಕಿದ್ರು. ಆತನ ತಲೆಯ ಮೇಲೆ ಮುಳ್ಕಿರೀಟ ಧರಿಸಿದ್ರು. ಆತನ ಶರೀರವನ್ನೆಲ್ಲ ಜಜ್ಜಿ ಹಾಕಿದ್ರು ಪ್ರಿಯರೇ. ಹೇಗೆ ನೋಡುತ್ತಾ ಆ ತಂದೆ ಮೌನವಾಗಿ ಸಹಿಸಿಕೊಂಡ್ರೆಂದು ಒಮ್ಮೆ ಆಲೋಚಿಸಿ. ತನ್ನ ಸ್ವಂತ ಮಗನನ್ನೇ ಪಾಪಿಷ್ಟ ಮನುಷ್ಯರು ಒಂದು ವಧ್ಯಸ್ಥಾನಕ್ಕೆ ಒಯ್ಯುವಂತಹ ಕುರಿಮರಿಯಂತೆ ಚಿತ್ರಹಿಂಸೆ ಕೊಡುತ್ತಿರುವಾಗ ಅದನ್ನು ತಾಳಲಾರದೆ ಯೇಸುಕ್ರಿಸ್ತನು, ನನ್ನ ತಂದೆಯೇ, ನನ್ನ ದೇವರೇ, ಯಾಕೆ ನನ್ನ ಕೈಯನ್ನು ಬಿಟ್ಟೆ ಎಂದು ತನ್ನ ಸ್ವಂತ ಮಗನೇ ಪ್ರಾರ್ಥನೆ ಮಾಡುತ್ತಿದ್ದಾಗಿಯೂ ಆ ತಂದೆ ಉತ್ತರಿಸಲಾರದೆ ಇರುವುದಕ್ಕೆ ಕಾರಣ ಗೊತ್ತಾ? ಆ ದಿನ ಒಂದು ವೇಳೆ ಯೇಸುವಿನ ಪ್ರಾರ್ಥನೆ ಕೇಳಿ ಉತ್ತರ ಕೊಟ್ಟಿದ್ದೇಯಾದರೆ ನಿಮಗೂ ನನಗೂ ರಕ್ಷಣೆ ಸಿಗುತ್ತಾ ಇರಲಿಲ್ಲ ಪ್ರಿಯರೇ. ಅಂದರೆ ಆ ದೇವರು ತನ್ನ ಸ್ವಂತ ಮಗನಿಗಿಂತಲೂ ಹೆಚ್ಚಾಗಿ ನಿಮ್ಮನ್ನು ನನ್ನನ್ನು ಅಧಿಕವಾಗಿ ಪ್ರೀತಿಸಿದ್ದಾರೆ. ತನ್ನ ಮಗನನ್ನು ಮುಂದೆ ಇಟ್ಟು ನಿಮ್ಮನ್ನು ಮುಂದೆ ಇಟ್ಟು ಯಾರನ್ನು ಕೋರಿಕೊಳ್ತೀ ಯೆಹೋವನೇ?
ಒಬ್ಬನನ್ನು ಕೋರಿಕೊಂಡು ಇನ್ನೊಬ್ಬನಿಗೆ ಮರಣಕ್ಕೆ ಒಪ್ಪಿಸು. ಇಬ್ಬರಲ್ಲಿ ಒಬ್ಬನು ಮರಣ ಹೊಂದಬೇಕಾದರೆ ಯಾರಿಗೆ ಮರಣಕ್ಕೆ ಒಪ್ಪಿಸುತ್ತೀ ಎಂದು ಯೆಹೋವ ದೇವರಿಗೆ ಕೇಳಿದ್ರೆ ಯೆಹೋವ ದೇವರು ಏನನ್ನು ಕೋರಿಕೊಂಡ್ರು ಗೊತ್ತಾ? ಪಾಪಿಷ್ಠರಾಗಿರುವ ನಿಮ್ಮನ್ನು ನನ್ನನ್ನು ಕೋರಿಕೊಂಡು ಯಾವ ಪಾಪವನ್ನೇ ಅರಿಯದೇ ಇರುವಂತಹ ತನ್ನ ಮಗನನ್ನೇ ಮರಣಕ್ಕೆ ಒಪ್ಪಿಸಿದ್ರು. ಸಹೋದರ ಸಹೋದರಿಯರೇ, ಅಷ್ಟೊಂದು ನಿಮ್ಮನ್ನು ನನ್ನನ್ನು ಪ್ರೀತಿಸಿದಂತಹ ಆ ದೇವರು ಬೇಡ ಅಂದುಕೊಂಡು ಪಾಪದಲ್ಲಿ ಹೊಲಸು ಕಾರ್ಯಗಳಲ್ಲಿ ನಾವು ಮುಳುಗಿ ಉರುಳಾಡುವುದು ಎಷ್ಟರ ಮಟ್ಟಿಗೆ ಒಳ್ಳೆಯದನ್ನುತ್ತೀರಿ? ನಾವು ಪಾಪ ಮಾಡುವ ಪ್ರತಿ ಸಾರಿ ದೇವರ ಮನಸ್ಸನ್ನು ಗಾಯಪಡಿಸ್ತಿದ್ದೇವೆ. ಕಳ್ಳತನ ಮಾಡಬೇಡ ಮಗನೇ ಎಂದು ನಿಮ್ಮ ಮಗನಿಗೆ ಹೇಳ್ತೀರಿ ಅಂದ್ಕೊಳ್ಳಿ, ಇಲ್ಲವೇ ಮಗಳಿಗೆ ಹೇಳ್ತೀರಿ ಅಂದ್ಕೊಳ್ಳಿ. ನೀವು ಮನೆಗೆ ಬರುತ್ತಿರುವಾಗ ತಿಂಗಳ ಸಂಬಳ ನೀವು ತರ್ತೀರಿ, 12,000 ರೂಪಾಯಿ ಸಂಬಳ ನಿಮಗೆ ನಿಮ್ಮ ಪಾಕೆಟ್ನಲ್ಲಿದೆ, 12,000 ಪಾಕೆಟಲ್ಲಿದೆ, ಅದನ್ನು ತಗೊಳ್ಬೇಕೆಂದು ನೀವು ಹೆಂಡತಿಗೆ ಹೇಳುತ್ತೀರಿ. ಹೋಗಿ ನೋಡಿದ್ರೆ ಅದರಲ್ಲಿ 1,000 ರೂಪಾಯಿ ಕಡಿಮೆ ಆಗ್ತವೆ. ರೀ, ಇದರಲ್ಲಿ 1,000 ರೂಪಾಯಿ ಕಡಿಮೆ ಇದೆ, 12,000 ಇಲ್ಲ, ಕೇವಲ 11,000 ಮಾತ್ರ ಇದೆ ಎಂದು ನಿಮ್ಮ ಹೆಂಡತಿ ಹೇಳ್ತಾಳೆ. ನನ್ನ ಮಗನಿಗೆ ಹೇಳಿದೆ ಕಣೆ, ಪಾಕೆಟಿನಿಂದ ದುಡ್ಡು ತೆಗೆಯಬೇಡ ಎಂಬುದಾಗಿ, ಮತ್ತೆ ತೆಗೆದಿದ್ದಾನೆಂದರ್ಥ. ಹೋಗಿದ್ದೇನೋ 1,000 ರೂಪಾಯಿ ಅಷ್ಟೇ, ಆದರೆ ಆ 1,000 ರೂಪಾಯಿಯಿಂದ ತಂದೆಗುಂಟಾದ ಬಾಧೆ ಇದೆಯಲ್ಲವೋ, ಅದು ಬೆಲೆ ಕೊಟ್ಟು ಕೊಂಡುಕೊಳ್ಳಲು ಆಗೋದಿಲ್ಲ ಪ್ರಿಯರೇ. ಕೇಳಿ ತಮ್ಮ ತಂಗಿಯಂದೇರೆ, ತಂದೆ ಹೇಳ್ತಾನೆ ಕಳ್ಳತನ ಮಾಡಬಾರದೆಂದು. ನೀವು 10 ರೂಪಾಯಿ ಕಳ್ಳತನ ಮಾಡಿದ್ರು, 50 ರೂಪಾಯಿ ಕಳ್ಳತನ ಮಾಡಿದ್ರು, 100 ರೂಪಾಯಿ ಕಳ್ಳತನ ಮಾಡಿದರು, ನೀವು ಕಳ್ಳತನ ಮಾಡಿದ್ದೀರಿ ಎಂದು ತಂದೆಗೆ ಗೊತ್ತಾಗುವಾಗ ತಂದೆ ಎಷ್ಟೋ ಬಾಧೆ ಪಡ್ತಾನೆ. ಮತ್ತೆ ಅದೇ ರೀತಿಯಾಗಿ ನೀವು 100 ರೂಪಾಯಿ ಕಳ್ಳತನ ಮಾಡೋದಾದರೆ ತಂದೆಗೆ ಅದೇ ಬಾಧೆ ಉಂಟಾಗತ್ತೆ. ಇಲ್ಲಿ ನಿಮಗೇನು ಅರ್ಥ ಆಗತ್ತೆ? ನಿಮ್ಮನ್ನು ನನ್ನನ್ನು ಪ್ರಾಣ ಕೊಡುವಷ್ಟು ಪ್ರೀತಿಸಿದ ದೇವರು ನೀವು ಪರಿಶುದ್ಧರಾಗಿ ಜೀವಿಸಬೇಕು, ಪವಿತ್ರರಾಗಿ ಬದುಕಬೇಕು ಎಂದು ಆತನು ಆಶಿಸಿದಾಗ ನಾವು ಮತ್ತೆ ತಪ್ಪು ಮಾಡುವುದಾದರೆ ಖಚಿತವಾಗಿ ಆತನು ಬಾಧೆ ಪಡ್ತಾನೆ. ಆ ಡಾಕ್ಟರ್ ಐಶ್ವರ್ಯವಂತನಿಗೆ ಕೇಳ್ತಾನೆ, ಏನ್ ಸರ್ ಯಾಕೆ ಇಷ್ಟು ಬೇಜಾರಾಗಿ ಕೂತ್ಕೊಂಡಿದ್ದೀರಿ ಎಂದು ಕೇಳಿದಾಗ ಆ ಐಶ್ವರ್ಯವಂತನು ಹೇಳ್ತಾನೆ, ಏನ್ ಹೇಳನ್ನುತ್ತೀರಿ ಡಾಕ್ಟ್ರೇ, ಈ ಹಂದಿಗೆ ನಾನು ಎಷ್ಟೋ ಪ್ರೀತಿ ಮಾಡಿ ನನ್ನ ಸೋಪನ್ನೇ ಕೊಟ್ಟೆ, ನನ್ನ ಟವೆಲನ್ನೇ ಕೊಟ್ಟೆ, ನನ್ನ ಬೆಡ್ರೂಮಲ್ಲಿ ಅದು ಇರಬೇಕೆಂದು ಬಯಸಿದೆ, ನನ್ನ ಬೆಡ್ ಮೇಲೆ ಅದು ಯಾವಾಗಲೂ ಮಲಗಬೇಕೆಂದು ಬಯಸಿದೆ. ಯಾರನ್ನು? ಯಾವಾಗಲೂ ಚರಂಡಿಯಲ್ಲಿ ಉರುಳಾಡುವ ಹಂದಿಯನ್ನು. ಆದರೆ ಆ ಹಂದಿ ಮಾತ್ರ ನನ್ನ ಪ್ರೀತಿ ಅರ್ಥ ಮಾಡಿಕೊಳ್ತಾ ಇಲ್ಲ ಡಾಕ್ಟ್ರೇ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಆ ಚರಂಡಿಯೊಳಗಡೆ ಹೋಗಿ ಉರುಳಾಡುತ್ತಾ ಇದೆ. ಅದನ್ನು ನೋಡಿದ ಪ್ರತಿ ಸಾರಿ ನನ್ನ ಹೃದಯ ಬಹಳ ನೊಂದುಕೊಳ್ತಾ ಇದೆ. ಸಹೋದರ ಸಹೋದರಿಯರೇ, ನೀವು ತಪ್ಪು ಮಾಡುವ ಪ್ರತಿ ಸಾರಿ ಈ ದೃಶ್ಯವೇ ನಿಮಗೆ ಜ್ಞಾಪಕಕ್ಕೆ ಬರಬೇಕು. ನೀವು ಪಾಪ ಮಾಡುವ ಪ್ರತಿ ಸಾರಿ ಇದೇ ಜ್ಞಾಪಕಕ್ಕೆ ಬರಬೇಕು. ಏನದು?
ಹಂದಿಯನ್ನು ನಾನು ಪ್ರೀತಿಸಿದೆ, ನನಗಿರುವ ಸಮಸ್ತವನ್ನೆಲ್ಲ ಅದರೊಂದಿಗೆ ಹಂಚಿಕೊಂಡೆ, ಆದರೆ ಅದು ಅರ್ಥ ಮಾಡಿಕೊಳ್ಳದೆ ಚರಂಡಿಯನ್ನೇ ಪ್ರೀತಿಸುತ್ತಾ ಇದೆ, ಚರಂಡಿಯ ಹೊಲಸನ್ನೇ ಪ್ರೀತಿಸ್ತಾ ಇದೆ. ಅಷ್ಟಕ್ಕೂ ಅದು ಯಾರು? ನೀವೇ ಇಲ್ಲವೇ ನಾವೇ? ತಂದೆಯ ಹೃದಯವನ್ನು ನಾವು ಒಮ್ಮೆ ಅರ್ಥ ಮಾಡಿಕೊಳ್ಳುವುದಾದರೆ ಮೇಲಿಂದ ಮೇಲೆ ನಾವು ಪಾಪಿಷ್ಟ ಕಾರ್ಯಗಳನ್ನು ಮಾಡುವ ಸಾಹಸ ಮಾಡೋದಿಲ್ಲ. ಆಗ ಡಾಕ್ಟರ್ ಅವರು ಹೇಳಿದ್ದೇನೆಂದರೆ, ಸರ್, ಒಂದು ಕೆಲಸ ಮಾಡಿ, ಈ ಹಂದಿಯನ್ನು ನಮ್ಮ ಹಾಸ್ಪಿಟಲ್ಗೆ ಕಳುಹಿಸಿರಿ. ನಾನು ಮಾಡೋದೇನೆಂದರೆ ಈ ಹಂದಿಯ ಹೃದಯವನ್ನು ತೆಗೆದುಹಾಕುತ್ತೇನೆ, ಕುರಿಮರಿಯ ಹೃದಯವನ್ನು ಈ ಹಂದಿಯೊಳಗೆ ಹಾಕುತ್ತೇನೆ. ಹೊರಗೆ ಇದು ನೋಡಲು ಹಂದಿಯಾಗಿರುತ್ತೆ, ಆದರೆ ಮನಸ್ಸು ಮಾತ್ರ ಹೇಗಿರುತ್ತೆ ಅನ್ನುತ್ತಾನೆ ಗೊತ್ತಾ? ಇದಕ್ಕೆ ಕುರಿಮರಿಯ ಮನಸ್ಸನ್ನು ಹೃದಯವನ್ನು ಸೇರಿಸುತ್ತೇನೆ ಅಂದ. ಇದಕ್ಕೆ ಕುರಿಮರಿಯ ಹೃದಯವನ್ನು ಹಾಕಿ ಬದಲಾಯಿಸುವುದಾದರೆ ಇದು ಮತ್ತೆ ಚರಂಡಿಯೊಳಗೆ ಉರುಳಾಡುವುದಿಲ್ಲವೋ? ಉರುಳಾಡುವುದೇ ಇಲ್ಲ. ಹೊರಗೆ ಹಂದಿಯಂತೆ ಕಾಣಿಸುತ್ತೆ, ಆದರೆ ಹೃದಯ ಬದಲಾಯಿಸಲ್ಪಟ್ಟಾಗ ಅದು ಕುರಿಮರಿಯಂತೆಯೇ ಪ್ರವರ್ತಿಸುತ್ತದೆ. ಡಾಕ್ಟರ್ ಅವರು ಹೇಳಿದಂತೆಯೇ ಹೃದಯವನ್ನು ಬದಲಾಯಿಸುತ್ತಾರೆ. ಅದೇ ಚರಂಡಿಯ ಪಕ್ಕದಲ್ಲಿ ಆ ಯಜಮಾನ ಹಂದಿ ಹೋಗುತ್ತಿರುವಾಗ ಆ ಚರಂಡಿಯ ಪಕ್ಕದಲ್ಲಿಯೇ ಹಂದಿ ಹೋಗುತ್ತಾ ಇತ್ತು. ಆದರೆ ಅದೇ ಚರಂಡಿಯೊಳಗಡೆ ಯಾಕೆ ಜಂಪ್ ಮಾಡಲಿಲ್ಲವೆಂದರೆ ಹೊರಗೆ ಆಕಾರ ನೋಡಲು ಹಂದಿಯಾಗಿದೆ, ಆದರೆ ಒಳಗಡೆ ಹೃದಯ ಮಾತ್ರ ಯಾರದಾಗಿದೆ? ಕುರಿಯ ಮರಿಯ ಹೃದಯ ಆಗಿದೆ. ಪ್ರಿಯ ಸಹೋದರ ಸಹೋದರಿಯರೇ, ನನ್ನ ದೇವರು ಹೇಳುತ್ತಿದ್ದಾರೆ, ನಾನು ನಿಮ್ಮ ಹೃದಯವನ್ನು ಮಾರ್ಪಡಿಸುತ್ತೇನೆ ಎಂದು ಹೇಳಿದ್ದಾರೆ. ಯೆಹೆಜ್ಕೇಲ 36:26 ವಚನ, ನೂತನ ಹೃದಯವನ್ನು ನಿಮಗೆ ಕೊಡುವೆನು. ಎಂಥ ಹೃದಯ ಅಂತೆ? ನೂತನ ಹೃದಯವನ್ನು ನಿಮಗೆ ಕೊಡುವೆನು. ಚಿಕ್ಕಂದಿನಲ್ಲಿ ನಾನು ಬಹಳ ಸಿನಿಮಾಗಳನ್ನು ನೋಡ್ತಿದ್ದೆ. ನಮ್ಮ ಕುಟುಂಬ ಸದಸ್ಯರಾದ ನಮ್ಮ ಮಾವಂದರಿಗೆ ಸಿನಿಮಾ ಹಾಲ್ಸ್ಗಳು ಇರ್ತಾ ಇದ್ವು. ಅಮ್ಮನ ತಮ್ಮಂದರಿಗೆ. ನನ್ನ ತಂದೆ ಮ್ಯಾನೇಜರ್ ಆಗಿರ್ತಾ ಇದ್ರು, ಮಾವಯ್ಯನೋ ಪ್ರೊಪ್ರೇಟರ್ ಆಗಿರ್ತಾ ಇದ್ರು. ಕುಟುಂಬವಾಗಿ ಸೇರಿ ಆ ಸಿನಿಮಾ ಥಿಯೇಟರ್ ನಡೆಸುತ್ತಾ ಇದ್ರು. 2-3 ಸಿನಿಮಾ ಥಿಯೇಟರ್ಸ್ಗಳಿದ್ವು. ಹಾಗಾಗಿ ನನಗಿನ್ನು ಟಿಕೆಟೇ ಅವಶ್ಯಕತೆ ಇಲ್ವಲ್ಲ. ಸಿನಿಮಾ ಹಾಲೇ ನಮ್ಮ ಸಂಬಂಧಿಕರದಾಗಿರುವಾಗ ಸಿನಿಮಾ ನೋಡಲು ಟಿಕೆಟಿನ ಅವಶ್ಯಕತೆಯೇ ಇರಲಿಲ್ಲ. ಇಷ್ಟ ಬಂದ ಸಾರಿ ನಾನು ಸಿನಿಮಾ ನೋಡಲು ಹೋಗ್ತಿದ್ದೆ. ಮಾತ್ರವಲ್ಲದೆ ನಮ್ಮ ಸಿನಿಮಾ ಹಾಲ್ ಪಕ್ಕದಲ್ಲಿಯೇ ಟ್ಯೂಷನ್ಗೆ ಹೋಗ್ತಾ ಇದ್ದೆ. ಯಾಕೆಂದರೆ ಟೈಮ್ ನೋಡಿಕೊಳ್ತಾ ಇದ್ದೆ. ಈಗ ಹಾಡು ಬರ್ತಾ ಇದೆ ಅಂದ್ಕೊಂಡು ಹಾಡು ನೋಡಲು ಹೋಗ್ತಿದ್ದೆ. ಈಗ ಫೈಟ್ ಜರುಗುತ್ತಾ ಇರುತ್ತೆ, ಫೈಟ್ ನೋಡೋಣ ಎಂದು ಹೋಗ್ತಿದ್ದೆ. ಇದು ನನ್ನ ಪದ್ಧತಿಯಾಗಿತ್ತು. ಒಂದು ಹೊಸ ಸಿನಿಮಾ ಬಂದ ಕೂಡಲೇ ನಮ್ಮ ಮನೆಯ ಹೊರಗಡೆ ಒಂದು ದೊಡ್ಡ ಗೋಡೆ ಇತ್ತು. ಆ ಗೋಡೆಯ ಮೇಲೆ ಸಿನಿಮಾ ವಾಲ್ ಪೋಸ್ಟರ್ಸ್ ಅಂಟಿಸುತ್ತಾ ಇದ್ರು. ಅವರು ಸಿನಿಮಾ ವಾಲ್ ಪೋಸ್ಟರ್ ಅಂಟಿಸ್ತಾ ಇದ್ದಾರೆ ಎಂದು ತಿಳಿದ್ರೆ ಸಾಕು, ಓಡೋಡಿ ಓಡೋಡಿ ಹೋಗಿ ಆ ಪೋಸ್ಟರ್ ಅಂಟಿಸುವವರೆಗೂ ನೋಡ್ತಿದ್ದೆ. ಆಗ ನನ್ನ ವಯಸ್ಸು 11-12 ವರ್ಷ ಆಗಿತ್ತು. ಇನ್ನಷ್ಟೇ ಆ ಪೋಸ್ಟರ್ ನೋಡಿದ ತಕ್ಷಣವೇ ಮೊದಲು ಹೋಗಿ ನೋಡಬೇಕು, ಮ್ಯಾಟ್ನಿ ಶೋ ಇಲ್ಲಾಂದ್ರೆ ಫಸ್ಟ್ ಶೋಗೆ.
ನನ್ನ ತಂದೆಯವರಿಗೆ ಕನ್ನಡಕ ಖಚಿತವಾಗಿ ಬೇಕು, ಟಿಕೆಟ್ ಸಂಬಂಧಪಟ್ಟದೆಲ್ಲವನ್ನು ನೋಡಿಕೊಳ್ಳುವುದಕ್ಕಾಗಿ, ಮನಿ ಕೌಂಟ್ ಮಾಡುವುದಕ್ಕಾಗಿ. ಏ ಮಗನೇ, ನೀನು ಪದೇ ಪದೇ ಸಿನಿಮಾ ಹಾಲ್ ಹತ್ರ ಬರ್ತಾ ಇದ್ದಿ, ಒದೀತೇನೆ ಎಂದು ಹೇಳ್ತಾ ಇದ್ರು ತಂದೆ. ಆಯ್ತು ಸರಿ, ನಾನು ಮುಂದೆ ಬರಲ್ಲ ಡ್ಯಾಡಿ ಅನ್ನುತ್ತಿದ್ದೆ. ನನ್ನ ತಂದೆ ಸಾಯಂಕಾಲ 5 ಗಂಟೆ ತಿರುಗಿ ಸಿನಿಮಾ ಥಿಯೇಟರ್ಗೆ ಹೋಗುವಾಗ ಪಾಪ ಅವರಿಗೆ ಕನ್ನಡಕ ಎಲ್ಲೂ ಸಿಗ್ತಾ ಇರಲಿಲ್ಲ. ಅವ್ರಿಗೇನು ಸಿಗ್ತಾ ಇರಲಿಲ್ಲ? ಕನ್ನಡಕ ಅವ್ರಿಗೆಲ್ಲೂ ಸಿಗ್ತಾ ಇರಲಿಲ್ಲ. ಮಗನೇ, ಕನ್ನಡಕ ನಾನು ಇಲ್ಲೆಲ್ಲೋ ಇಟ್ಟೆ, ಎಲ್ಲಿದೆ ಕಾಣಿಸ್ತಾ ಇಲ್ಲ ಮಗನೇ ಅಂದಾಗ ಅಮಾಯಕನಂತೆ ಬಂದು, ನಾನು ಕೂಡ ಬಹಳ ಹುಡುಕ್ತಾ ಇದ್ದೆ, ಎಲ್ಲ ಕಡೆ ಹುಡುಕ್ತಾ ಇದ್ದೆವು. ನನ್ನ ತಂದೆ ಹುಡುಕ್ತಾ ಇದ್ರು, ನನ್ನ ತಾಯಿ ಹುಡುಕ್ತಾ ಇದ್ದಳು, ಕನ್ನಡಕ ಮಾತ್ರ ಕಾಣಿಸ್ತಾ ಇರಲಿಲ್ಲ. ನಾನು ಬಹಳ ಒಳ್ಳೆ ಹುಡುಗನಾಗಿದ್ದೆ ಪ್ರೇರೆ. ಆಗ ನನ್ನ ತಂದೆ ನನ್ನನ್ನು ಕರೆದು, ಮಗನೇ, ನಾನೀಗ ಸಿನಿಮಾ ಹಾಲ್ಗೆ ಹೋಗ್ತೇನೆ, ಆದರೆ ನೀನು ಆಮೇಲೆ ಹುಡುಕಿದ ನಂತರ ಒಂದು ವೇಳೆ ಕನ್ನಡಕ ದೊರಕಿದರೆ ಬೇಗ ತಕೊಂಡು ಬಾ ಮಗನೇ ಅನ್ನುತ್ತಾ ಇದ್ರು. ಆಯ್ತು ತರ್ತೇನೆ ಎಂದು ಹೇಳ್ತಿದ್ದೆ. ಯಾಕೆಂದರೆ ಅದು ಎಲ್ಲಿದೆ ಎಂದು ಮನೆಯಲ್ಲಿ ಯಾರಿಗೂ ಗೊತ್ತಿರಲ್ಲ, ಮುಚ್ಚಿಟ್ಟಿರೋದು ನಾನೇ ಅಲ್ಲವೋ. ನನ್ನ ತಂದೆ ಹೊರಟು ಹೋಗಿ ಅರ್ಧ ಗಂಟೆ ಆದ ಕೂಡಲೇ ಎಷ್ಟೋ ಉಪಕಾರ ಮಾಡ್ತಿದ್ದೆ ನನ್ನ ತಂದೆಗೆ. ಅಪ್ಪಾ ದೊರಕಿತು ಅಪ್ಪಾ, ಈಗೋ ತಂದಿದ್ದೇನೆ ಅಂದಾಗ ಪಾಪ ನನ್ನ ತಂದೆ ಎಷ್ಟು ಒಳ್ಳೆ ಹುಡುಗ, ಸಮಯಕ್ಕೆ ಸರಿಯಾಗಿ ಬಂದಿ ಮಗನೇ, ಹೋಗು ಆ ಕ್ಯಾಬಿನಲ್ಲಿ ಕೂತ್ಕೊಂಡು ಸಿನಿಮಾ ನೋಡು ಎಂದು ಹೇಳಿದಾಗ ಎಷ್ಟು ಆರಾಮಾಗಿ ಕಾಲ್ಮೇಲೆ ಕಾಲು ಹಾಕಿಕೊಂಡು ಆ ಸಿನಿಮಾ ನೋಡುತ್ತಾ ಇದ್ದೆ. ಹೇಳಲಿಚ್ಛಿಸುವುದೇನೆಂದರೆ ಚಿಕ್ಕಂದಿನಲ್ಲಿ ನನಗೆ ಸಿನಿಮಾ ಅಂದ್ರೆ ಹುಚ್ಚು. ಅಂತಹ ನನ್ನನ್ನು ಯೇಸು ಸಂಧಿಸಿದಾಗ ನನ್ನ ವಯಸ್ಸು 12 ವರ್ಷ ಆಗಿತ್ತು. ಯೇಸು ನನ್ನ ಜೀವಿತವನ್ನು ಬದಲಾಯಿಸಿದಾಗ ಅದೇ ಸಿನಿಮಾ ಹಾಲ್, ಅದೇ ಸಿನಿಮಾ ವಾಲ್ ಪೋಸ್ಟರ್, ಅದೇ ಬೀದಿಯಲ್ಲಿ ಅದೇ ಗೋಡೆಯ ಮೇಲೆ ಸಿನಿಮಾ ವಾಲ್ ಪೋಸ್ಟರ್ಸ್ ಅಂಟಿಸುತ್ತಾ ಇರುವಾಗ ಅದರ ಸಮೀಪಕ್ಕೂ ಕೂಡ ಹೋಗ್ತಿರಲಿಲ್ಲ. ಅದೇ ಬೀದಿಯಿಂದ ನಡ್ಕೊಂಡು ಹೋಗಬೇಕಾದಾಗ ಎಲ್ಲಿ ಆ ಗೋಡೆಯ ಮೇಲಿರುವ ಆ ಪ್ರಯೋಜನವಿಲ್ಲದ ಅರ್ಧನಗ್ನವಾಗಿರುವ ಆ ವಾಲ್ ಪೋಸ್ಟರ್ಸ್ ಎಲ್ಲಿ ನೋಡಬೇಕಾಗತ್ತೆ ಅಂದುಕೊಂಡು ಅದೇ ಬೀದಿಯಲ್ಲಿ ಹೋಗುತ್ತಿರುವಾಗ ನನ್ನ ಕಣ್ಣಿಗೆ ಕೈ ಹೀಗೆ ಇಟ್ಟು ನಡೆದುಕೊಂಡು ಹೋಗುತ್ತಾ ಇದ್ದೆ. ಯಾಕೆಂದರೆ ಅಪ್ಪಿತಪ್ಪಿ ನಾನೇನಾದರೂ ಆ ವಾಲ್ ಪೋಸ್ಟರ್ಸ್ ನೋಡಬೇಕಾಗುತ್ತೇನೋ ಅಂದುಕೊಂಡು. ಅದಕ್ಕೆ ಕಾರಣ ಹೇಳನ್ನುತ್ತೀರಾ? ಸತೀಶ್ ಕುಮಾರ್ ಆದ ನನ್ನ ಶ್ರೇಷ್ಠತೆ ಅಲ್ಲ, ಸತೀಶ್ ಕುಮಾರ್ ಆದ ನನ್ನ ಹೃದಯ ಪಾಪಿಷ್ಠ ಹೃದಯ ಆಗಿತ್ತು. ಆದರೆ ಯೇಸು ಆ ಹೃದಯವನ್ನೇ ಮಾರ್ಪಡಿಸಿದ್ದಾರೆ. ಸಹೋದರ ಸಹೋದರಿಯರೇ, ಒಂದು ಕಾಲದಲ್ಲಿ ವಾಲ್ ಪೋಸ್ಟರ್ಸ್ ನೋಡುವುದಕ್ಕಾಗಿಯೇ ಮಹಾಪಾಪವೆಂದು ಭಾವಿಸುತ್ತಾ ಇದ್ದೆ. ಅಂತಹ ಮಹಾಕೃಪೆ ದೇವರು ಕೊಟ್ಟಿದ್ದಾರೆ. ಈ ದಿನ ನಮ್ಮಲ್ಲಿ ಅನೇಕರು ತಮ್ಮ ಅಂಗೈಯಲ್ಲಿಯೇ, ತಮ್ಮ ಸ್ವಂತ ಕೈಯಲ್ಲಿಯೇ ಪಾಪಿಷ್ಟ ಪ್ರಪಂಚ ಬಂದ್ಬಿಟ್ಟಿದೆ. ಅದ್ಯಾವುದು ಹೇಳಿ? ಸ್ವಲ್ಪ ಜೋರಾಗಿ ಹೇಳಿ. ಓಹೋ, ಅದು ಮೊಬೈಲ್ ಅಲ್ಲವೋ? ಸೆಲ್ಫೋನ್. ನೀವು ಯಾವುದನ್ನು ಊಹಿಸಿಕೊಳ್ತಾ ಇದ್ದೀರೋ ಅದನ್ನು ನೀವು ನೋಡಬಹುದು ಸೆಲ್ಫೋನ್ನಲ್ಲಿ. ನಿಮ್ಮ ಊಹೆಗಳನ್ನು ಕೂಡ ಸೆಲ್ಫೋನ್ನಲ್ಲಿ ತೋರಿಸಿಕೊಡುವಂತಹ ಪಾಪಿಷ್ಟ ಪ್ರಪಂಚ ಬಂದಿದೆ. ಅದಕ್ಕೆ ಒಂದು ಕ್ಲಿಕ್ ಸಾಕು. ಎಷ್ಟು ಘೋರ ನೋಡಿ.
ಇಷ್ಟೊಂದು ಪಾಪಿಷ್ಟ ಪ್ರಪಂಚದಲ್ಲಿ ಪರಿಶುದ್ಧರಾಗಿ ಜೀವಿಸುವಂಥದ್ದು ಅಷ್ಟು ಸುಲಭವಲ್ಲ. ಆದರೆ ದೇವರು ಹೇಳ್ತಿದ್ದಾರೆ, ಏನೆಂದು ಹೇಳ್ತಿದ್ದಾರೆ? ನಾನು ನಿಮ್ಮ ಹೃದಯವನ್ನೇ ಮಾರ್ಪಡಿಸುತ್ತೇನೆ ಎಂದು. ಪಕ್ಕದಲ್ಲಿಯೇ ಚರಂಡಿ ಇತ್ತು, ಅದೇ ವಾಸನೆ ಬರ್ತಾ ಇತ್ತು, ಹೋಗ್ತಿರೋದು ಹಂದಿಯೇ. ಆದರೆ ಯಾಕೆ ಚರಂಡಿಯೊಳಗೆ ಜಿಗದಿಲ್ಲ ಹೇಳಿ? ಹೊರಗೆ ನೋಡಲು ಹಂದಿಯಾಗಿದೆ, ಆದರೆ ಒಳಗಡೆ ಕುರಿಮರಿಯ ಹೃದಯವಾಗಿದೆ. ಅದೇ ಕುರಿಮರಿಯ ಹೃದಯ ಯಾರದಾಗಿದೆ ಗೊತ್ತಾ? ಲೋಕದ ಪಾಪವನ್ನೆಲ್ಲ ಹೊತ್ತುಕೊಂಡಿರುವ ಕರ್ತನಾದ ಯೇಸು ಕ್ರಿಸ್ತನ ಹೃದಯವಾಗಿದೆ. ಆತನಿಗೆ ಇರುವಂತಹ ಮನಸ್ಸನ್ನು ನಾವು ಹೊಂದಿಕೊಂಡಿರುವುದಾದರೆ ಎಷ್ಟು ಚೆನ್ನಾಗಿರುತ್ತೆ. ಯೇಸುವಿನ ಮನಸ್ಸು ನಾವು ಹೊಂದಿಕೊಂಡಿರಬೇಕು ಎಂದು ದೇವರು ಕೋರುತ್ತಿದ್ದಾರೆ. ಕ್ರೈಸ್ತಿಯ ಸಮಾಜವೇ ಕೇಳ್ತಿದ್ದೀರಾ? ಉಪವಾಸವಿದ್ದಾಗ ನಾವು ಮಾಡಬೇಕಾದದ್ದೇನು? ನಮ್ಮ ಶರೀರವನ್ನು ನಾವು ಜಜ್ಜಿಕೊಳ್ಳುತ್ತಿದ್ದೇವೆ. ಒಂದು ಹೊತ್ತು ಉಪವಾಸವಿದ್ದಾಗ ಸ್ವಲ್ಪ ಮಟ್ಟಿಗೆ ನಮ್ಮ ಶರೀರ ಹಸುವೆಯನ್ನು ಹಾದು ಹೋಗುತ್ತೆ, ಬಲಹೀನತೆ ನಿರ್ಶಕ್ತಿಯನ್ನು ಹಾದು ಹೋಗುತ್ತೆ. ಅದು ಶರೀರವನ್ನು ಜಜ್ಜಿಕೊಳ್ಳುವಂಥದ್ದಾಗಿದೆ. ಫಲಿತವಾಗಿ ಏನಾಗುತ್ತೆ? ಬೈಬಲ್ ಹೇಳುತ್ತೆ, ಆತ್ಮಾನುಸಾರವಾದ ದುಃಖವು ನಿಮ್ಮ ಹೃದಯದೊಳಗೆ ಮಾರ್ಪಡುವಿಕೆಯನ್ನು ತರುತ್ತದೆ. ನಾವು ದುಃಖಪಟ್ಟಾಗ, ನಾವು ಕಣ್ಣೀರು ಸುರಿಸಿದಾಗ, ಆ ಕಣ್ಣೀರಿನ ಪ್ರಾರ್ಥನೆ ನಮ್ಮ ಹೃದಯದಲ್ಲಿ ಇರುವಂತಹ ಮಲಿನವನ್ನೆಲ್ಲ ತೊಳೆದು ಹಾಕುತ್ತದೆ. ಪ್ರಾಮುಖ್ಯವಾಗಿ ಈ ದಿನ ನಾವು ಕಲಿಯಬೇಕಾದ ಅಮೂಲ್ಯವಾದ ಪಾಠ, ಮೊದಲನೇದಾಗಿ ವಾಕ್ಯವು ನಮ್ಮನ್ನು ಶುದ್ಧೀಕರಿಸುತ್ತದೆ. ಎರಡನೇದಾಗಿ, ವಾಕ್ಯದಿಂದ ಶುದ್ಧೀಕರಿಸಲ್ಪಟ್ಟಂತಹ ನಾವು ಆತನು ಅನುಗ್ರಹಿಸಿರುವಂತಹ ನೂತನ ಹೃದಯವುಳ್ಳವರಾಗಿರುತ್ತೇವೆ. ಮೂರನೇದು, ಆತನ ಆತ್ಮವುಳ್ಳವರಾಗಿ ಆತನ ಹಾಗೆಯೇ ಜೀವಿಸಬೇಕು ಎಂದು ನಾವು ಆಶಿಸುತ್ತಿರುವುದಾದರೆ ಅದಕ್ಕೆ ಪ್ರಾರಂಭವೇ ಪಶ್ಚಾತ್ತಾಪದಿಂದ ಕೂಡಿರುವ ಪ್ರಾರ್ಥನೆಯಾಗಿದೆ, ಕಣ್ಣೀರಿನಿಂದ ಕೂಡಿರುವ ಪ್ರಾರ್ಥನೆಯಾಗಿದೆ. ಪ್ರತಿಯೊಬ್ಬರೂ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಬೇಕೆಂದು ಕೋರುತ್ತೇನೆ. ನನ್ನೊಂದಿಗೆ ಪ್ರಾರ್ಥಿಸಬೇಕೆಂದು ಮನವಿ ಮಾಡಿಕೊಳ್ತೇನೆ. ದೇವರೇ, ನಾವು ಕ್ಷೇಮಕರವಾಗಿರಬೇಕಾದರೆ ಮೊದಲನೇದಾಗಿ ಪವಿತ್ರರಾಗಿರಬೇಕು, ಪರಿಶುದ್ಧರಾಗಿರಬೇಕು. ದೇವರೇ, ನನ್ನನ್ನು ನಮ್ಮೆಲ್ಲರನ್ನು ಪವಿತ್ರಗೊಳಿಸಿರಿ. ನೀತಿಗೋಸ್ಕರ ಹಸಿದು ಬಾಯಾರಿದವರನ್ನಾಗಿ ನಮ್ಮನ್ನು ಮಾಡಿರಿ ದೇವರೇ. ನೀತಿಗೋಸ್ಕರ ನಮ್ಮೊಳಗೆ ಬಲವಾದ ಭಾರವನ್ನು ಹುಟ್ಟಿಸಿರಿ ದೇವರೇ. ನೀತಿಗೋಸ್ಕರ ಹಸುವೆ ನನ್ನೊಳಗೆ ಹುಟ್ಟಿಸಿರಿ ದೇವರೇ. ಪರಿಶುದ್ಧರಾಗಿ ಜೀವಿಸಬೇಕೆಂಬ ಬಲವಾದ ಕೋರಿಕೆ ನಮ್ಮೊಳಗೆ ಹುಟ್ಟಿಸಿರಿ ದೇವರೇ. ನಮ್ಮ ಹೃದಯವನ್ನು ಪೂರ್ತಿಯಾಗಿ ಶುದ್ಧೀಕರಿಸಿರಿ ದೇವರೇ. ಪರಿಪೂರ್ಣವಾಗಿ ಶುದ್ಧೀಕರಿಸಿರಿ ದೇವರೇ. ಪೂರ್ತಿಯಾಗಿ ನಮ್ಮನ್ನು ಶುದ್ಧಿಪಡಿಸಿರಿ. ಕಣ್ಣೀರಿನ ಪ್ರಾರ್ಥನೆಯ ಬೆಲೆ ಏನೆಂದು ನಮಗೆ ಕಲಿಸಿಕೊಡಿರಿ.
ನಿಮ್ಮ ಸನ್ನಿಧಿಯಲ್ಲಿ ಕುಗ್ಗಿ ಹೋದ, ಜಜ್ಜಿ ಹೋದ ಮನಸ್ಸೇ ನಿಮಗಿಷ್ಟವಾದ ಯಜ್ಞವಾಗಿದೆ. ಅಂತಹ ಮನಸ್ಸು ನಾವು ಹೊಂದಿಕೊಂಡಿರುವಾಗ ಹೆತ್ತ ತಾಯಿಯಂತೆ ನೀವು ಸಂತೈಸುತ್ತೀರಿ ದೇವರೇ, ಹೆತ್ತ ತಾಯಿಯಂತೆ ನೀವು ಆದರಿಸುತ್ತೀರಿ ದೇವರೇ. ಈ ಸಮಯದಲ್ಲಿ ಯಾವ ಸಹೋದರನು, ಯಾವ ಸಹೋದರಿ ದೇವರೇ ತಮ್ಮ ಹೃದಯದಲ್ಲಿ ಅವರು ವೇದನೆಯೊಂದಿಗೆ, ಕಣ್ಣೀರಿನೊಂದಿಗೆ ಈ ಸಮಯದಲ್ಲಿ ಪ್ರಾರ್ಥಿಸುತ್ತಿದ್ದಾರೋ ಅವರೆಲ್ಲರ ಪ್ರಾರ್ಥನೆಗಳನ್ನು ಲಾಲಿಸಿರಿ. ಹೃದಯ ಶುದ್ಧಿಗೋಸ್ಕರ ಕಣ್ಣೀರು ಸುರಿಸುವಂತಹ ಪ್ರತಿಯೊಬ್ಬರ ಕಣ್ಣೀರನ್ನು ನೋಡಿ ಅವರ ಹೃದಯಗಳನ್ನು ಶುದ್ಧೀಕರಿಸಿರಿ ದೇವರೇ. ಸಂಪೂರ್ಣವಾಗಿ ನಿಮ್ಮ ಚಿತ್ತದ ಪ್ರಕಾರ ನಡೆಸಬೇಕೆಂದು ಕೋರಿಕೊಳ್ಳುತ್ತಾ ನಿಮಗೆ ಎಲ್ಲ ಮಹಿಮೆ, ಘನತೆ, ಪ್ರಭಾವಗಳನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.